Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಫೋರ್ ಡಾಟ್ಸ್ನ ಬ್ಲೌಸ್ಗೆ ಫೋರ್ ಡಾಟ್ಸ್ನ ಯಾವ ರೀತಿಯಾಗಿ ಹಿಡಿಯೋದು ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ಅಂತ ತೋರಿಸ್ತಿದ್ದೀನಿ. ಈ ಫೋರ್ ಡಾಟ್ಸ್ ಬಂದು ಎಲ್ಲರಿಗೂ ಈಕ್ವಲ್ಲೇ ಬರುತ್ತೆ. ತುಂಬ ಬೆಸ್ಟ್ ಸೈಜ್ ಏನಾದರೂ ಫಾರ್ಟಿ ಏನಾದರೂ ಇತ್ತು ಅಂದರೆ ಇಲ್ಲಿ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಯಾವ ರೀತಿಯಾಗಿ ಇಟ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಇದು ನಾರ್ಮಲ್ ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲರಿಗೂ ಇದೇ ಮೆಷರ್ಮೆಂಟಲ್ಲೇ ಫೋರ್ ಡಾಟ್ಸ್ ಬರೋದು. ನೋಡಿ, ಒನ್ ಟೂ ತ್ರೀ ಫೋರ್. ಫೋರ್ ಡಾಟ್ಸ್ನ ಯಾವ ರೀತಿಯಾಗಿ ಹಿಡಿಯೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಫಸ್ಟು ನಾನು ಇದು ಇನ್ನೋಟ್ ಮಾಡಿ ಬ್ಲೌಸು ಸ್ಟಿಚ್ ಮಾಡ್ತಿರೋದ್ರಿಂದ ಆಲ್ರೆಡಿ ನಾನು ಇನ್ನೋಟ್ ಮಾಡಿಕೊಂಡು ಲೈನಿಂಗು ಮತ್ತು ಮೇಯ್ನ್ ಪೀಸ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ, ನೋಡಿ ಈ ರೀತಿ ನಾನು ಲೈನಿಂಗು ಮತ್ತು ಮೇಯ್ನ್ ಪೀಸ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ನಾಲ್ಕು ಡಾಟ್ಸ್ನ ಹೇಗೆ ಹಿಡಿಯೋದು ಅಂತ ತೋರಿಸ್ಕೊಡ್ತಿದ್ದೀನಿ ಈಸಿಯಾಗಿ ಅದನ್ನು ಸಹ. ಇಲ್ಲಿ ನೋಡಿ, ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ನಮಗೆ ಅಪೋಸಿಟ್ ಅಪೋಸಿಟ್ ಸಿಕ್ಬಿಡುತ್ತೆ, ಓಕೆನಾ? ಅದೇ ನೀವು ಪ್ಲೈನ್ ಬ್ಲೌಸ್ ಆಯಿತು ಅಂದರೆ ಸ್ವಲ್ಪ ನೋಡ್ಕೋಬೇಕು. ಇವಾಗ ಫಸ್ಟು ಒಂದು ಹಾಕೊಳ್ಳೋಣ. ಸೇಮೇ, ಎರಡೂ ಸೇಮೇ ಬರುತ್ತೆ, ಏನು ಡಿಫ್ರೆನ್ಸ್ ಏನು ಬರಲ್ಲ. ನೋಡಿ, ಫಸ್ಟು ಇದು ಇನ್ನೋಟ್ ಆಗಿರೋದ್ರಿಂದ ನಾನು ಎರಡು ಸೆಂಟ್ರಿಗೆ ಹಾಕ್ಕೊತಿದ್ದೀನಿ. ಯಾಕಂದರೆ ತಿರ್ಗಾ ನನಗೆ ಇಲ್ಲಿ ಕಟ್ ಮಾಡಿ ನೆಕ್ ಚೆಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಆಲ್ರೆಡಿ ನಾನು ಚೆಕ್ ಮಾಡಿ ಇನ್ನೋಟ್ ಮಾಡ್ಕೊಂಡಿರೋದ್ರಿಂದ ನನಗೆ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ನೋಡಿ, ಫಸ್ಟು ನಾವು ಡಾಟ್ ಇಟ್ಕೋಬೇಕಾಗಿರೋದು ಇಲ್ಲಿ ಸೆಂಟ್ರು. ಈ ಶೋಲ್ಡ್ರು ಇದೆಯಲ್ಲ, ಇಲ್ಲಿ ನೋಡಿ, ಇದನ್ನು ಸೆಂಟ್ರು ಮಾಡ್ಕೊಳ್ಳಿ. ಈ ಗೊತ್ತಾಗ್ತಿದೆಯಾ? ಈ ರೀತಿ ಸೆಂಟ್ರು ಮಾಡಿಕೊಂಡು ಇಲ್ಲಿ ಒಂದು ಈ ಎಡ್ಜಿಗೆ, ಗೊತ್ತಾಗ್ತಿದೆಯಾ, ಈ ಎಡ್ಜಿಗೆ ಒಂದು ನ್ಯಾಚ್ನ ಹೊಡ್ಕೊಳ್ಳಿ. ನೋಡಿ, ಈ ರೀತಿ ನ್ಯಾಚ್ ಹೊಡ್ಕೊಂಡು, ಕಾಣಿಸ್ತಿದ್ಯಾ ನ್ಯಾಚ್ ಹೊಡ್ಕೊಂಡಿರೋದು? ಇಲ್ಲಿ ನೋಡಿ, ನ್ಯಾಚು ನ್ಯಾಚ್ ಹೊಡ್ಕೊಂಡಿದ್ದಾದ್ಮೇಲೆ ನೋಡಿ, ಈ ಸೆಂಟ್ರ್ ಇದೆಯಲ್ಲ, ನಿಮಗೆ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಲೈನ್ನ ಎಳ್ಕೊತಿದ್ದೀನಿ, ಇಲ್ಲಾಂದರೆ ಈ ಲೈನ್ ಅವಶ್ಯಕತೆ ಇಲ್ಲ, ಓಕೆನಾ? ಕಾಣಿಸ್ತಿದ್ಯಾ? ಆ ಸೆಂಟ್ರಿಗೆ ಆ ನ್ಯಾಚ್ ಚೂಪಿಗೆ ವಿ ಶೇಪಿಗೆ ಬಂದಿದೆಯಲ್ಲ, ಅದು ಇದಕ್ಕೆ ಹೊಡ್ಕೋಬೇಕು. ಉದ್ದ ಬಂದು ಎರಡು ಇಂಚು ನೋಡಿ, ಹಿಂಗೆ ಉದ್ದ ಎರಡು ಇಂಚಿಗೆ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡ್ರಾ? ಇವಾಗ ಸೇಮ್ ಇಲ್ಲಿ ನೋಡಿ, ಈ ಲೈನ್ ಹಾಕ್ಕೊಂಡಿದ್ದೀರಲ್ಲ, ಈ ಕಡೆಗೆ ಒಂದು ಇಂಚು. ಇದೇ ಮೇಯ್ನ್ ನಿಮಗೆ ಬೇಕಾದರೆ ಇನ್ನು ಮೂರು ಡಾಟೆ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ, ಬಟ್ ಇದೇನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಿಮಗೆ ಚೆಸ್ಟು ನೀಟಾಗಿ ಕೂರಲ್ಲ, ಓಕೆನಾ? ಇವಾಗ ನೆಕ್ಸ್ಟು ಈ ಸೆಂಟ್ರಿಂದನೇ ನೋಡಿ, ಈ ಸೆಂಟ್ರಿಂದನೇ ಗೊತ್ತಾಗ್ತಿದೆಯಾ, ಈ ಸೆಂಟ್ರಿಂದ ಈ ಕಡೆಗೆ ಒಂದು ಇಂಚು ನೋಡಿ ನೋಡಿ ಒನ್ ಡಾಟ್ ಆಯಿತಾ. ಇವಾಗ ನೆಕ್ಸ್ಟ್ ಇಲ್ಲಿ ನೋಡಿ, ಈ ಸೆಂಟ್ರ್ ಲೈನ್ ಇದೆಯಲ್ಲ, ಈ ಸೆಂಟ್ರ್ ಲೈನಿಂದ ಎರಡು ಇಂಚು ನೋಡಿ, ಈ ಸೆಂಟ್ರ್ ಲೈನ್ ಕಾಣಿಸ್ತಿದ್ಯಾ, ಅಲ್ಲಿಂದ ಎರಡು ಇಂಚು ಮಾರ್ಕು. ಓಕೆ, ನೆಕ್ಸ್ಟು ಈ ಕಡೆಯಿಂದ ಈ ಕಡೆಗೊಂದು ಡಾಟು, ಫೋರ್ ಡಾಟ್ ಅಲ್ವಾ, ಹಾಗಾಗಿ ಎರಡು ಇಂಚು ಗ್ಯಾಪು. ನೋಡಿ, ಇಲ್ಲಿ ಸೆಂಟ್ರ್ ಲೈನು ಸ್ವಲ್ಪ ಮುಂದೆನೂ ಹಾಕ್ತಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಆಯಿತಾ. ನೆಕ್ಸ್ಟು ಇಲ್ಲಿ ಹಾಕ್ಕೊಂಡಿರ್ತೀವಲ್ಲ, ತಿರ್ಗಾ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು. ನೋಡಿ, ಇದು ಇದು ಸ್ವಲ್ಪ ಲೈನಿಂಗ್ ಪಾಲಿಸ್ಟರ್ ಆಗಿರೋದ್ರಿಂದ ಜಾರ್ತಿದೆ. ಇದು ಬಟ್ಟೆನೂ ಅಷ್ಟೇ ತುಂಬ ತೆಳು ಇದೆ, ಹಾಗಾಗಿ ಜಾರ್ತಿದೆ, ನಿಮ್ಗೆ ಹಂಗೆ ಅನ್ನಿಸ್ತಿದೆ ಅಷ್ಟೇ. ಇಲ್ಲಿ ನೋಡಿ, ಹೀಗೊಂದು ಡಾಟು, ಈ ರೀತಿ ಫೋರ್ ಡಾಟ್ಸ್ ಹಿಡಿಯೋದು. ನೀವು ಇಲ್ಲಿ ಕರೆಕ್ಟಾಗಿ ಮೆಷರ್ಮೆಂಟ್ ಇಟ್ಕೋಬೇಕು. ನೀವೇನಾದರೂ ಆಲ್ಮೋಸ್ಟ್ ಎಲ್ರಿಗೂ ಇಲ್ಲಿ ಎರಡೇ ಬರೋದು, ಓಕೆನಾ. ಇಲ್ಲೇನಾದರೂ ನೀವು ಜಾಸ್ತಿ ಇಟ್ಕೊಂತು ಅಂದರೆ ಚೆಸ್ಟು ನೀಟಾಗಿ ಕೂರಲ್ಲ ಅಷ್ಟೇ. ಇಲ್ಲೂ ಅಷ್ಟೇ ಮೂರು ಆ ರೀತಿ ಇಟ್ಕೊಬಾರ್ದು, ಕರೆಕ್ಟಾಗಿ ಎರಡು ಇಟ್ಕೊಂಡ್ರೆ ಚೆಸ್ಟು ನೀಟಾಗಿ ಕುತ್ಕೊಳ್ಳುತ್ತೆ ಶೇಪ್ಗೆ, ಇಲ್ಲಾಂದರೆ ಅಷ್ಟು ನೀಟಾಗಿ ಕುತ್ಕೊಳ್ಳಲ್ಲ. ನೋಡಿ, ಫಸ್ಟು ನೀವು ಯಾವಾಗಲೇ ಆಗಲಿ ಡಾಟ್ ಹಿಡಿಬೇಕಾದ್ರೆ ಈ ಸೆಂಟ್ರದೇ ಹಿಡಿಬೇಕು. ಫೋರ್ ಡಾಟ್ಸಲ್ಲಾಗಲಿ ತ್ರೀ ಡಾಟ್ಸಲ್ಲಾಗಲಿ ಮೇಯ್ನ್ ಬರೋದೇ ಈ ಡಾಟು. ಇವಾಗ ನಾನು ಡಾಟ್ನ ಇಟ್ಕೊಂಬರ್ತೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ ನೀವು ರಫಿಂಗ್ ಹೊಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ರಫಿಂಗ್ನ ಹೊಡ್ಕೊಳ್ಳಿ, ಆಯಿತಾ. ನೆಕ್ಸ್ಟು ಇಲ್ಲಿ ನೋಡಿ, ಇದು ಸುಮ್ಮನೆ ಮಾರ್ಜಿನ್ ಅಷ್ಟೇ ಇದು, ಓಕೆನಾ. ಸುಮ್ಮನೆ ಡಾಟ್ ಹಿಡಿಬೇಕು ಅಂತ ಜಾಸ್ತಿ ಹಿಡಿಯೋಕೆ ಹೋಗ್ಬಿಡಿ. ಜಾಸ್ತಿ ಹಿಡೀತು ಅಂದರೆ ನಿಮಗೆ ಫಿಟ್ಟಿಂಗಲ್ಲಿ ಪ್ರಾಬ್ಲಮ್ ಬಂದ್ಬಿಡುತ್ತೆ. ನೋಡಿ, ಈ ಲೈನ್ ಹಾಕ್ಕೊಂಡಿದ್ದೀನಲ್ಲ, ಸುಮ್ಮನೆ ಇಲ್ಲಿ ಒಂದು ಎರಡು ಲೆಗ್ ಇದೆ, ಈ ಒಂದು ಲೆಗ್ ಹಿಡಿದ್ರೆ ಸಾಕು. ಈ ಸೈಜ್ ಇದೆಯಲ್ಲ, ಇಲ್ಲಿ ನೋಡಿ ಈ ಕಡೆ ಇಷ್ಟು ಬಂದರೆ ಸಾಕು ನಮಗೆ. ಜಾಸ್ತಿ ಮಾರ್ಜಿನೆಲ್ಲ ಹಿಡಿಯೋಕೆ ಹೋಗ್ಬೇಡಿ, ಫಿಟ್ಟಿಂಗ್ ನೀಟಾಗಿ ಬರೋದಿಲ್ಲ. ನೀವು ಯಾವಾಗಲೇ ಆಗಲಿ ಸ್ಟಾರ್ಟಿಂಗಲ್ಲಿ ರಫಿಂಗ್ ಹೊಡ್ಕೊಂಡ್ರೆ ತುಂಬ ಅಂದರೆ ಸ್ಟಿಚ್ ಬಿಚ್ಚೋಗಲ್ಲ ಅಷ್ಟೆ, ಪದೇ ಪದೇ ಸ್ಟಿಚ್ ಹಾಕೋ ಅವಶ್ಯಕತೆ ಇರಲ್ಲ. ಇವಾಗ ಇಲ್ಲಿ ಒಂದು ಟೆನ್ಷನ್ ಮಾರ್ಜಿನ್ ಇಟ್ಕೊಂಡಿದ್ದೀವಲ್ಲ, ಹೋಗ್ತಾ ಹೋಗ್ತಾ ಅದು ನಿಲ್ಲಿಗೆ ಬರಬೇಕು. ಒಂದು ತೋರಿಸ್ತೀನಿ ರೀ.
ನೋಡಿ ಈ ರೀತಿ ಗೊತ್ತಾಗ್ತಿದೆಯಾ ನೋಡಿ. ನಾನು ಜಾಸ್ತಿ ಮಾರ್ಜಿನ್ ಹಿಡ್ದಿಲ್ಲ, ಹತ್ರದಿಂದನೂ ತೋರಿಸ್ತೀನಿ. ಇವಾಗ ಎರಡು ಡಾಟ್ ಹಿಡ್ದಿದ್ದಾಯಿತು. ಇವಾಗ ಮೂರನೇ ಡಾಟ್. ಇವಾಗ ಮೂರು ಡಾಟ್ ಹಿಡ್ದಿದ್ದಾಯಿತು. ಇವಾಗ ನಾಲ್ಕನೇ ಡಾಟ್. ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಹಾಕ್ಕೋಬೇಕು ನೀವು, ಆ ಕಡೆ ಈ ಕಡೆ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಆವಾಗ ನೀಟಾಗಿ ಬರೋದಿಲ್ಲ. ನೋಡಿ ಪರ್ಫೆಕ್ಟಾಗಿ, ಒಂದು ನಿಮಿಷ ನೋಡಿ ಪರ್ಫೆಕ್ಟಾಗಿ ಬಂದಿದೆ. ಇದು ಎರಡು ಏನು ಹೇಳ್ತಾರೆ, ಒಂದು ನಿಮಿಷ ನೋಡಿ, ನೀಟಾಗಿ ಕುತ್ಕೊಳ್ಳುತ್ತೆ ಶೇಪ್. ಇದು ಕಾಟನ್ ಲೈನಿಂಗ್ ಆಗಿತ್ತು ಅಂದರೆ ನೀಟಾಗಿ ನಿಮಗೆ ಗೊತ್ತಾಗ್ಬಿಡೋದು. ಇದು ಪಾಲಿಸ್ಟರ್ ಲೈನಿಂಗ್ ಆಗಿರೋದ್ರಿಂದ ಈ ರೀತಿ ಬರುತ್ತೆ ಅಷ್ಟೇ. ನೋಡಿ ಪರ್ಫೆಕ್ಟು ಡಾಟು. ನೋಡಿ ನಮ್ಮ ಚೆಸ್ಟ್ ಇಲ್ಲಿ ಕುತ್ಕೊಳ್ಳುತ್ತೆ ಇಷ್ಟೇ. ಇವತ್ತಿನ ಬ್ಲಾಗ್ ಏನಾದ್ರು ಇವತ್ತಿನ ವೀಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.